ದೊಡ್ಡಬಳ್ಳಾಪುರ ಹೊರವಲಯದ ವೀರಾಪುರದಲ್ಲಿ ಈ ಹಿಂದೆ ವಿಶ್ವನಾಥ್ ಎಂಬುವವರು ತಮ್ಮ ಮನೆಯನ್ನ ಜೆಸಿಬಿಯಿಂದ ನೆಲಸಮ ಮಾಡಲಾಗಿದೆ. ಮನೆಯ ಒಳಗಿದ್ದ ವಸ್ತುಗಳು ಸಂಪೂರ್ಣ ಹಾಳಾಗಿದ್ದು, ಕೋಳಿ ಹಾಗೂ ಮೇಕೆಗೆ ಹಾನಿ ಮಾಡಲಾಗಿದೆ ಎಂದು ಆರೋಪಿಸಿದ್ದರು. ಈ ಕುರಿತು ಜಮೀನು ಮಾಲೀಕ ಮಧುಕುಮಾರ್ ಮಾತನಾಡಿ, ಈಗಾಗಲೇ ಹಲವಾರು ಬಾರಿ ಸರ್ವೆ ಮಾಡಿದ್ದೇವೆ. ವಿಶ್ವನಾಥ್ ಅವರೇ ಖುದ್ದು ಸಹಿ ಹಾಕಿ ಸರ್ವೆ ಒಪ್ಪಿಕೊಂಡಿದ್ದಾರೆ. ಆದರೆ ಪದೇ ಪದೇ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುತ್ತಾ ಸಮಸ್ಯೆ ಕೊಡುತ್ತಿದ್ದಾರೆ ಎಂದರು. ವೀರಾಪುರ ಗ್ರಾಮದ ಸರ್ವೆ ನಂಬರ್ 115ಕ್ಕೆ ಸಂಬಂಧಿಸಿ 32 ಕುಂಟೆ ಜಮೀನಿಗೆ ಮಧುಕುಮಾರ್, ರವಿ, ಚಂದ್ರಪ್ಪ, ನಾರಾಯಣಪ್ಪ ಎಂಬುವವರು ಜಂಟಿ ಮಾಲೀಕರಾಗಿದ್ದು, ಪಕ್ಕ 19 ಕುಂಟೆ ಜಮೀನು ವಿಶ್ವನಾಥ್ ಅವರಿಗೆ ಸೇರಿದೆ. ಆದರೆ ನಮ್ಮ ಜಮೀನು ನಮಗೆ ಬಿಟ್ಟುಕೊಡದೆ ಆರೋಪ ಮಾಡುತ್ತಿದ್ದಾರೆ. ಈಗಾಗಲೇ ಹಲವಾರು ಬಾರಿ ಪೊಲೀಸ್ ಠಾಣೆಯಲ್ಲಿ ಮಾತುಕತೆ ನಡೆದಿದೆ, ಆದರೂ ಪ್ರಯೋಜನವಾಗಿಲ್ಲ. ತಾವೇ ಮನೆ ನೆಲಸಮ ಮಾಡಿಕೊಂಡು ನಮ್ಮ ಮೇಲೆ ಆರೋಪ ಮಾಡುತ್ತಿದ್ದಾರೆ ಎಂದರು. ಮನೆ ಬೀಳಿಸುವ ಉದ್ದೇಶ ನಮ್ಮದಾಗಿದ್ದರೆ ಕೋರ್ಟ್ ಆದೇಶ ಪಡೆದು ಸಂಪೂರ್ಣ ಮನೆ ಧ್ವಂಸಗೊಳಿಸುತ್ತಿದ್ದೆವು. ಆದರೆ ನಾವು ಈ ಕೆಲಸ ಮಾಡಿಲ್ಲ. ಮನೆ ಖಾಲಿ ಮಾಡಿಕೊಡುವಂತೆ ಮನವಿ ಮಾಡಿದ್ದೆವು. ಅದಕ್ಕೆ ವಿಶ್ವನಾಥ್ ಒಪ್ಪಿದ್ದರು. ಈಗ ಏಕಾಏಕಿ ಬಂದು ಮನೆ ಧ್ವಂಸಗೊಳಿಸಿದ್ದಾರೆ ಎಂದು ಹೇಳುತ್ತಿದ್ದಾರೆ. ನಮ್ಮ ಬಳಿ ಸೂಕ್ತ ದಾಖಲೆ ಇದೆ. ಜಮೀನು ನಮ್ಮದು, ನಮ್ಮ ಜಾಗವನ್ನ ನಮಗೆ ಬಿಟ್ಟುಕೊಡಿ ಎಂದು ಮನವಿ ಮಾಡಿದರು.
ಈ ಜಾಗದ ಬಗ್ಗೆ ನಾವು ತೊಗೊಂಡಿರೋದು 13ನೇ ಇಸ್ವಿಯಲ್ಲಿ, 2013ನೇ ಇಸ್ವಿಯಲ್ಲಿ ನಾವು ಜಾಗ ತೊಗೊಂಡಿದ್ದೀವಿ.
2013.
ಆವಾಗೂ ಸರ್ವೆ ಮಾಡಿಸಿದ್ದೀವಿ. ಅದಾದಮೇಲೆ ಒಂದು 10 ಸಾರಿ ಇವ್ರಿಗೆ ನೋಟಿಸ್ ಕೊಟ್ಟು ಸರ್ವೆ ಮಾಡಿಸಿದ್ವಿ. ಇವರು ನಮ್ಮದು 19 ಕುಂಟೆ ನಮ್ಮ ಜಾಗದ ಪಕ್ಕದಲ್ಲಿದೆ, ನಮ್ಮದು 33 ಕುಂಟೆ ಇದೆ. ಈ ಜಾಗ ಪೂರ್ತಿ 33 ಕುಂಟೆ ಇದೆ. ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತೀವಿ. ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಇವ್ರನ್ನ ಕರೆಸ್ತಾರೆ. ಸರ್ಕಲ್ ಇನ್ಸ್ಪೆಕ್ಟ್ರ್ ಕರೆಸ್ಬಿಟ್ಟು ಕಸ್ಬಾದಲ್ಲಿ, ಇವ್ರು ನೋಡಪ್ಪ ಈ ಜಾಗ ಸರ್ವೆ ಮಾಡಿಸಿದ್ದೀರಾ, ಅವರೇ ಸರ್ವೆ ಮಾಡಿಸ್ತಾರೆ. ನಮ್ಮ ಸರ್ವೆಗೆ ಅವ್ರು ಒಪ್ಪಲಿಲ್ಲ. ನಾವು 10 ಸಾರಿ ಸರ್ವೆ ಮಾಡಿಸಿದ್ರು ಅವ್ರು ಒಪ್ಪಲಿಲ್ಲ. ಸರಿ ಅವರೇ ಸರ್ವೆ ಮಾಡಿಸ್ರಿ ಅಂತ ಹೇಳಿದಾಗ ಅವರೇ ಸರ್ವೆ ಮಾಡಿಸ್ತಾರೆ. ಸರ್ವೆ ಮಾಡಿಸಿ ಬಂದು ಸೈನೆಲ್ಲ ಮಾಡ್ತಾರೆ. ಕಲ್ಲಿನ ಕೂಚ ಎಲ್ಲನೂ ಉಣಿಸ್ತಾರೆ ಅವರೇ ಮಾರ್ಕ್ ಮಾಡಿ. ಆ ಮಾರ್ಕ್ ಪ್ರಕಾರವಾಗಿ ಇರ್ತೈತೆ. ಮತ್ತೆ ಈ ಪೊಲೀಸ್ ಸ್ಟೇಷನ್ಗೆ ಬಂದು ಈ ಜಾಗ ಸರ್ವೆ ಮಾಡಿರೋದು ಸರಿ ಇಲ್ಲ ಅಂತೇಳಿ ಸುಳ್ಳು ಸುಖ ಸುಮ್ಮನೆ ಸುಳ್ಳು ಆಪಾದನೆ ಮಾಡ್ತಾ ಇರ್ತಾರೆ ನಮ್ಮ ಮೇಲೆ.
ಆಪಾದನೆ ಮಾಡ್ತಾರೆ.
ಆವಾಗ ಟೈಮ್ ತೊಗೊಳ್ತಾರೆ. ಏನು ಅಲ್ಲಿ 4 ತಿಂಗಳಲ್ಲ, 4 ತಿಂಗಳು ಹಿಂದೆ ಕೊಟ್ಟಿರೋದು ವಾರ ಟೈಮ್ ತೊಗೊಳ್ತಾರೆ.
4 ತಿಂಗಳು ಟೈಮ್ ತಗೊಂತಾರೆ ಕೊಟ್ಟಿರೋ ಕಂಪ್ಲೇಂಟ್ನ.
ವಾರ ಟೈಮ್ ತೊಗೊಂಡು ಮಾಡೋದೇ ಇಲ್ಲ, ಸರ್ವೇನೂ ಮಾಡಿಸಲ್ಲ. ಸರ್ವೆ ಮಾಡಿಸಿ ನೀವು ಕಾಂಪೌಂಡ್ ಮಾಡಿ ಬಿಟ್ಕೊಡ್ಬೇಕು ಅಂತ ಹೇಳಿದಾಗ ಸರ್ವೇನೂ ಮಾಡಿಸಲ್ಲ, ಏನೂ ಇಲ್ಲ. ಸುಮ್ಮನೆ ಮತ್ತೆ ಇನ್ನೊಂದು ಸಾರಿ ನಾವು ಫೋನ್ ಮಾಡಿದಾಗ ಪೊಲೀಸ್ನವ್ರು ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ನಾನು ಹಾಸ್ಪಿಟ್ಲಲ್ಲಿದ್ದೀನಿ, ಹಿಂಗೆ ಕಾಲ ಹಾಕ್ಕೊಂಬರ್ತಾರೆ. ಆಮೇಲೆ ಇದಕ್ಕೆ ಮುಂಚೆ ನಾಗರಾಜ್ ಅಂತ ಕರ್ಕೊಂಬರ್ತಾರೆ ನ್ಯಾಯಕ್ಕೆ. ನ್ಯಾಯ ಅವರು ಇದನ್ನೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನೋಡ್ಬಿಟ್ಟು ನಿಮ್ಮದೆಲ್ಲ ಕರೆಕ್ಟಾಗಿದೆ, ಯಾಕಯ್ಯ ಬಿಟ್ಕೊಡು ಅಂತ ಹೇಳ್ತಾರೆ. ಆ ಪಕ್ಕದ್ದು ಅವರು ಒತ್ತುವರಿ ಮಾಡಿದ್ದಾರೆ ಅಂತಾರೆ. ಅದನ್ನು ಖಾಲಿ ಮಾಡಿಸಿ ಮಾಡಿಕೊಡ್ತೀವಿ ಅಂತ ಅವರು ಹೇಳ್ತಾರೆ.
ಅವ್ರ ಅಪ್ಪಯ್ಯನವ್ರ ಹೆಸರೇನು ಕೇಶವ ಅಂತೇಳಿ ಅವ್ರನ್ನ ಕರ್ಕೊಂಬರ್ತಾರೆ.
ಕೇಶವ
ನಾಗರಾಜ್ ದೊಡ್ಡ ತುಮಕೂರು ಅವ್ರನ್ನ ಕರ್ಕೊಂಬರ್ತಾರೆ. ಇನ್ನು ಲೋಕಲ್ನಲ್ಲಿ ಬಾಶೆಟ್ಟಹಳ್ಳಿ ಲೀಡ್ರುಗಳನ್ನೆಲ್ಲ ಕರ್ಕೊಂಬರ್ತಾರೆ. ಎಲ್ಲ ಆದ್ರೂ ಎಲ್ಲರೂ ಅವ್ರು ನಮ್ಮ ಪರವಾಗಿ ಹೇಳ್ಬಿಟ್ಟು ಹೋಗ್ತಾರೆ, ನಿಮ್ಮ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದೆ, ನೀವು ಮಾಡ್ಕೊಬೋದು ಅವ್ರನ್ನ ಅಂತ ಅವ್ರಿಗೆ ಬೈದ್ಬಿಟ್ಟು ಹೋಗ್ತಾರೆ,
ಕರೆಕ್ಟಾಗಿದೆ. ಅವ್ರು ಇವ್ರ ಪರವಾಗಿ ಯಾರು ಒಬ್ರು ಬಂದು ನಿಂತ್ಕೊಳಲ್ಲ ಯಾರು ಇಲ್ಲಿ.
ಇವ್ರ ಪರವಾಗಿದ್ದಾರೆ ಅಂತ. ನಾವು ಆಯಿತು ಅಂತೇಳಿ ಇವ್ರು ಕಲ್ಕೂಚ ಹಾಕಿರೋದನ್ನು ನಾವು ಕಾಂಪೌಂಡ್ ಮಾಡೋಕ್ಕೆ ಬಂದಿದ್ದೀವಿ. ಇದು ಹೊಡೆದಾಕಿದ್ದಾರೆ ಅಂತೇಳಿ ಮನೆ ನಿಮಗೆ ಸುಮ್ಮನೆ ಆದ್ರೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅವರೇ ಹೊಡೆದಾಕ್ಬಿಟ್ಟು
ಅದು ಹೊಡೆದಾಕಿರೋದು ಅವರೇ, ನಮ್ಮದಲ್ಲ. ಹೊಡೆದಾಕಂಗಿದ್ದಿದ್ರೆ ನಾವು ಏನು ಬೇಕೋ ಕೋರ್ಟ್ನಲ್ಲಿ ಆರ್ಡ್ರ್ ತೊಗೊಂಡು ಬಂದು ಹೊಡಿತಿದ್ವಿ.
12 ವರ್ಷದಿಂದ ನಾವು ಸುಮ್ಮನೆ ಇರ್ತಾ ಇರಲಿಲ್ಲ.
ಖಾಲಿ ಮಾಡಪ್ಪ ಅಂದರೆ ಖಾಲಿ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡು ಬಂದು ಇಲ್ಲಿ ಹೊಡೆದಾಕಿ ಅದೇನೋ ಕುರಿಗೆ ಕಾಲು ಬಿತ್ತು, ಆಮೇಲೆ ಕೋಳಿಗೆ ಏನೋ ಸತ್ತೋಯ್ತು, ಇವೆಲ್ಲ ನಾವು ಮಾಡಿದವರಲ್ಲ, ಎಲ್ಲ ಮಾಡಿರೋರು ಅವರೇನೆ, ವಿಶ್ವನಾಥ್ ಅಂತ.
ಬಟ್ಟೆ ಕಟ್ಬಿಟ್ಟು, ಕುರಿಗೆ ಬಟ್ಟೆ ಕಟ್ಬಿಟ್ಟು ಬಿದ್ದೋಗೈತೆ ಅಂತ.
Mahesh, CTV news, Doddaballapura.